ಈಗ ಬಂದೆ, ನಿನಗೋಸ್ಕರ ಕಾಯ್ತಾ ಇದ್ದೆ. ನಿನ್ನ ಹತ್ರ ನಾನು ಬಹಳ ಮಾತಾಡ್ಬೇಕು. ಬಾಬಾ
ರೀ, ಮಗಳು ಅಳಿಯ ಈಗ ತಾನೇ ಬಂದಿದ್ದಾರೆ, ಆಗಲೇ ಮಾತಾಡ್ಬೇಕಾ? ಎಲ್ಲ ಮುಗಿಲಿ ಆಮೇಲೆ ಮಾತಾಡೋಣ.
ನೀನು ಆರತಿ ಎತ್ತೋದಕ್ಕಿಂತ ಹೆಚ್ಚಿಗೆ ನಾನು ಮಾತಾಡ್ಬೇಕು ಅಂತ ಸುಮ್ಮನೆ.
ಮಾವ, ಒಂದೆರಡು ನಿಮಿಷ ಪ್ಲೀಸ್.
ಆಯ್ತು, ಸರಿ ಸರಿ, ಬೇಗ ಆರತಿ ಎತ್ತು.
Got it, okay. Position ಕೊಡಿ.
ಬನ್ನಿ, ಮುಂದೆ ಬನ್ನಿ ಶ್ರಾವಣಿ, ಮುಂದೆ ಬನ್ನಿ. ಸಾಕು ಸಾಕು ಸಾಕು,
ಹಾಂ, ನೀವು ಮುಂದೆ ಹೋಗಿ.
ಹೌದಾ?
ಹಾಂ, ಮುಂದೆ ಹೋಗಿ.
ಬರ್ರಿ ಇವ್ರು ಮುಂದೆ. ಹಾಂ, ಸಾಕು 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 ಸಾಕು, ಅಲ್ಲೇ ಅಲ್ಲೇ ಕೈ ಮಾಡಿ ಅಷ್ಟೇ.
ಸಾಕು ಸಾಕು ಸಾಕು, ಅಲ್ಲೇ ಜಾಸ್ತಿ ಆಯ್ತು. ಹಾಂ, ಸ್ವಲ್ಪ
ಅಲ್ಲ, ಕೈಯಲ್ಲೇ ಮಾಡ್ತೀವಿ, ಕುಂಕುಮ
ಅದು
ಅದು ಅದು
ತಗೊಂಡು.
ಹಚ್ಚೋದು ಆಮೇಲೆ ಸಪ್ರೇಟ್ ತಗೊಂತಾರೆ.
ಈಗ ನಾನಿದ್ದೀನ
ಸರ್, ನೀವು
ಶೋಲ್ಡ್ರ್ ಇದೆ ಸರ್, ಶೋಲ್ಡ್ರು
ಶೋಲ್ಡರ್ ಮಾತ್ರ ಇರುತ್ತೆ ಸರ್.
ಶೋಲ್ಡರ್ ಬಂದರೆ ಬರಬಹುದು,
ಅಷ್ಟೇ ಸರ್.
ಅಲ್ಲ, ರಿಯಾಕ್ಟ್ ಮಾಡೋಕ್ಕೆ
ಬಿಂದು ರೈಟ್, ಸ್ವಲ್ಪ ರೈಟ್ ರೈಟ್.
ರಿಯಾಕ್ಟ್ ಮಾಡಿ ಅಷ್ಟೇ.
ಹಾಂ,
ಇದು ಇನ್ನೊಂಚೂರು ಜೋರು ಮಾಡ್ತೀರಾ ದೀಪನ? ಕರ್ಪೂರ ಹಾಕೋಣ.
ನೋಡಿ, ತಮ್ಮಗಲ್ ಹಿಡ್ಕೊಂಡಪ್ಪ. ಏಯ್ ಬಾ ಬಾ ಬಾ, ಹಿಡ್ಕೊಪ್ಪ. ಎತ್ತ ಹೈಟ್ ಎತ್ತಿನ ಹೈಟ್ ಎತ್ತು.
ಶ್ರಾವಣಿ, ಅಳಿಯಂದ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿರುತ್ತೆ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಬನ್ನಿ ಸರ್. ಲುಕ್ ಎಕ್ಸ್ಚೇಂಜ್ ಎಲ್ಲ ಎಮೋಷನಲ್ ಆಗಿ ನೋಡ್ತಾ ಇದ್ದೀರಾ?
ಸ್ವಲ್ಪ ಸರಿ. ನಾನು ಮಾತಾಡ್ಬೇಕು ಬಾಬಾ.
ರೀ ರೀ, ಮಗಳು ಅಳಿಯ ಈಗ ತಾನೇ ಬಂದಿದ್ದಾರೆ, ಆಗ್ಲೇ ಮಾತಾಡ್ಬೇಕಾ? ಆಮೇಲೆ ಕೂತ್ ಮಾತಾಡಿದ್ರೆ ಆಗಲ್ವಾ? ಆಗ್ಲೆಲ್ಲ ನಿಲ್ಸ್ಕೊಂಡು ಮಾತಾಡ್ತೀರಾ?
Got it, okay.
Sir, one more, one more sir.
Right.
ಅವ್ರು ಬಂದಾಗ ಡೌನ್ ಮಾಡ್ಬೇಕಾ ಈಗ?
ಹಾಂ, ಮತ್ತೆ ಬರಬೇಡ ನೀನು, ಯಾಕೆ ಬರ್ತೀಯ?
ಬರ್ಲಿಲ್ಲ.
ಹಾಂ, ಬಂದಲ್ಲ ಮತ್ತೆ ಬರ್ಲಿಲ್ಲ ಅಂದ್ರೆ
ಇವಾಗ
ಓ ಯಾ ಯಾ.
ಈಗ ನೋಟಿಸಬಲ್ ಆಗಿ ಹಿಂಗೆ ಹಿಡಿಬೇಕಾ ಸರ್?
ರೆಡಿ, ಟೇಕ್ ಸರ್.
ಇವ್ರು ಈ ಕಡೆಯಿಂದ ಬರಬಹುದಾ?
ಹಾಂ,
ಯಾಕಂದ್ರೆ ಲುಕ್ ಆ ಕಡೆ ಕೊಟ್ಟಿರ್ತಾರಲ್ಲ.
ಕೊಡಿ, ಹೆಂಗಾದ್ರೂ ಕೊಡಿ, ಪರವಾಗಿಲ್ಲ. ಹೌದು, ಅಲ್ಲ ಹೆಂಗಾದ್ರೂ ಕೊಡಿ.
ಸೊ ಇಲ್ಲಿ ನೀವು ಚೂರು ಸ್ಲೋ ಮಾಡಿ ಮೇಲೆ ಎತ್ತಿ.
ಅದರಲ್ಲಿದೆ ನಾಗ ಜಾಸ್ತಿ ಆಗುತ್ತೆ ಇದಕ್ಕೆ.
ಮಾಡಿ ಮಾಡ್ತಾ ಇರಿ ಸರ್. ಇವ್ರು ಇಟ್ಕೊಳ್ಳಿ ಸೋಲೆ ಇನ್ನೊಂದು.
ಹಾಂ, ಇವ್ರು ಸ್ವಲ್ಪ.
ಮಾಡ್ತಾ ಇರಿ, ಮಾಡ್ತಾ ಇರಿ.
ಬೇಗ ಬೇಗ.
ಸ್ವಲ್ಪ ಶ್ರಾವಣಿ ಕಡೆ ಮಾಡಿ ಈಗ. ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ಶ್ರಾವಣಿ ಕಡೆಗೆ ಕೊಡಿ. ಬಿಂದು ಸ್ವಲ್ಪ ಹಿಂದೆ ಹೋಗ್ಬೇಕು, ಇನ್ನು ಸ್ವಲ್ಪ ಹಿಂದೆ ಬಿಂದು. ಹಾಂ, ಅಲ್ಲಿ ಇಟ್ಕೋಬೇಕು. ಡೈಲಾಗ್ ನೋಡ್ತಾ
ಹಾಂ.
ಅತ್ತೆ ನೋಡ್ತೀರಾ ನೀವು? ಇರ್ಲಿ, ಪರವಾಗಿಲ್ಲ ಅತ್ತೆ. ನೋಡ್ತೀರಾ ಎಲ್ಲ ಅಮ್ಮೇನ? ಆಕ್ಷನ್.
ನನಗೆ ನಿಮ್ಮೆಲ್ಲರೂ ಮನಸ್ಥಿತಿ ಅರ್ಥ ಆಗುತ್ತೆ. ಈ ವಿಷಯವಾಗಿ ಶ್ರಾವಣಿ ಜೊತೆ ನಾನು ಸುಮಾರು ಸತಿ ಮಾತಾಡಿದ್ದೀನಿ. ನಮ್ಮ ಮದುವೆ ಹೀಗೆ ನಡಿಬಾರ್ದು.
ಅಣ್ಣ ಒನ್ ಮೋರ್. ಡೈಲಾಗ್ ಮುಗ್ದಾದ್ಮೇಲೆ ಎದ್ದೇಳ್ಬೇಕಾ? ಡೈಲಾಗ್ ಮಧ್ಯದ ನನ್ನ
ಡೈಲಾಗ್ ಹೇಳ್ತಿರ್ಬೇಕಾದ್ರೆ ನಿಂತ್ಕೊ. ನೀವು ನಾಟಕ ಅಂತ ನೋಡ್ತಿದ್ದೀರಾ, ಏನು ಡೌ ಮಾಡ್ತಾನೆ ಅನ್ನೋ ಥರ ರಿಯಾಕ್ಷನ್ ಇಲ್ಲ ಅನ್ನೋ ಥರ ಸೀರಿಯಸ್ ಆಗಿ ತಗೋಬಿಡೋದು. ರೋಲ್.
ರೋಲಿಂಗ್.
ಯಾರೋ ಓಡಾಡ್ತವ್ರ ಆಚೆ. ಆ್ಯಕ್ಷನ್.
ನಿಮ್ಗೆಲ್ರಿಗೂ ಮನಸ್ಥಿತಿ ನನಗೆ ಅರ್ಥ ಆಗುತ್ತೆ. ಈ ವಿಷಯವಾಗಿ ನಾನು ಶ್ರಾವಣಿ ಜೊತೆ ಸುಮಾರು ಸತಿ ಮಾತಾಡಿದ್ದೀನಿ. ನಮ್ಮ ಮದುವೆ ಹೀಗೆಲ್ಲ ಆಗಬಾರ್ದಾಗಿತ್ತು, ಬಟ್ ನಡೆದೋಯ್ತು. ಆ್ಯಕ್ಚುಲಿ ನಾನು ಶ್ರಾವಣಿ ಚೆನ್ನಾಗಿದ್ವಿ. ನನ್ನ ಮತ್ತು ಶ್ರಾವಣಿ ಮದುವೆಗೆ ಒಂದು ಅರ್ಥ ಸಿಗಬೇಕು ಅಂತ ಪಣ ತೊಟ್ಟಿದ್ದೀನಿ. ನಮ್ಮಿಬ್ಬರ ಮಧ್ಯೆ ಏನೇನೋ ಕಷ್ಟಗಳು
ಬ್ಯಾಕ್ ತಲೆ ಬ್ಯಾಕ್.
ನೋಡಿ, ರೋಲ್.
ರೋಲಿಂಗ್.
ಆ್ಯಕ್ಷನ್.
ನನ್ನ ಮತ್ತು ಶ್ರಾವಣಿ ಮಧ್ಯೆ ಎತ್ತು ರೆಡಿ
ನೋಡಿ,
ಮದುವೆಗೆ ಒಂದು ಅರ್ಥ ಸಿಗಬೇಕು ಅಂತ ನಾನು ಪಣ ತೊಟ್ಟಿದ್ದೀನಿ. ಆಮೇಲೆ ಹಾಂ ರೆಡಿ ರೆಡಿ.
ಈ ಸಂಬಂಧಕ್ಕೆ ನನ್ನ ಕಡೆಯಿಂದ ಏನು ಬೆಸ್ಟ್ ಕೊಡ್ಬೋದು ಕೊಡೋಕೆ ಟ್ರೈ ಮಾಡ್ತಾಯಿದ್ದೀನಿ.
ರೋಲ್.
ರೋಲಿಂಗ್.
ಆ್ಯಕ್ಷನ್.
ನನ್ನ ಮತ್ತು ಶ್ರಾವಣಿ ಮದುವೆಗೆ ಒಂದು ಅರ್ಥ ಸಿಗಬೇಕು ಅಂತ ಪಣ ತೊಟ್ಟಿದ್ದೀನಿ. ಈ ಸಂಬಂಧಕ್ಕೆ ಬೆಸ್ಟ್ ಏನು ಬೇಕು ಅದನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನಿಮ್ಮ ಕಡೆಯಿಂದ ನನಗೆ ಬೇಕಾಗಿರೋದು ಮತ್ತೊಂದು ಚಾನ್ಸ್ ಅಷ್ಟೇ.
ಮಗಳ ಮೇಲೆ ಇರ್ಬೋದು. ಎಲ್ಲ ಮದುವೆ ಆಗಿದೆ, ನೀವಿನ್ನು ಮನೇಲಿ.
ಆ್ಯಕ್ಷನ್.
ನನ್ನ ಮಾತು
ಇದು ನಿಮಗೆ ಮುಖ್ಯ,
ಕಟ್ ಮಾಡ್ಬೇಕು ಟಕ್ಕನ್.
ರೋಲಿಂಗ್.
ಆ್ಯಕ್ಷನ್.
ಇದು ನಿಮಗೆ ಮುಖ್ಯ ಇಲ್ಲದೆ ಇರ್ಬೋದು.
ಫಸ್ಟ್ ಅವ್ರದ್ದು.
ಕಟ್ ಮಾಡಬೇಕು ನನ್ನ ಮಾತು ನಾನೊತ್ತಿಗೆ.
ರೋಲ್.
ರೋಲಿಂಗ್.
ಆ್ಯಕ್ಷನ್.
ನನ್ನ ಮಾತು.
ಇದು ನಿಮಗೆ ಮುಖ್ಯ ಇಲ್ಲದೆ ಇರ್ಬೋದು, ಆದರೆ ನನಗೆ ಮುಖ್ಯ.
ಏ ಏ ಶ್ರಾವಣಿ, ಈ ಹುಚ್ಚು ಹುಡುಗಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ಅರ್ಥನೇ ಆಗ್ತಿಲ್ಲ ನನಗೆ. ನಿನಗೆ
ಏನಂತಮ್ಮ, ಏನಂತ ಇವ್ರದ್ದು?
ನೋಡು,
ಕೋಣದ ಮುಂದೆ ಕಿಂದ್ರಿ ಬರ್ಸೋದು ಇನ್ನೇ ನಮ್ಮ ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಇವರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಶ್ರಾವಣಿ ಇಲ್ಲಿರ್ಲಿ ಅಲ್ಲಿರ್ಲಿ, ಅವಳಿಗೆ ಹೆಂಗಾದ್ರೂ ಹಿಂಸೆ ಕೊಡ್ಲೇಬೇಕು ಅಂತ. ಯಾಕೆ ಯಾಕೆ ಎಲ್ರೂ ಈ ತರ ಇಂಚಿಂಚು ಚುಚ್ಚಿ ಚುಚ್ಚಿ ಕೊಲ್ತಾ ಇದ್ದೀರಾ?
ಏ, ಎಷ್ಟು ಮಾತಾಡ್ತೀರ ಮಾತಾಡ್ರೋ ನೀವುಗಳು. ಅಭಿ ಜೊತೆ ಶ್ರಾವಣಿ ಮದುವೆ ಮಾಡೋದ್ರ ಹಿಂದಿನ ಉದ್ದೇಶ ಏನು ಅಂತ ಗೊತ್ತಾದ್ರೆ ನೀವು ನಿಮ್ಮ ಮಾತುಗಳನ್ನ ವಾಪಸ್ ತಗೋತೀರಿ ಅಷ್ಟೇ.
ನನಗೆ ಇದನ್ನ ಕೇಳಿ ಕೇಳಿ ತಲೆ ಚಿಟ್ಟಿಡ್ದಿದೆ.
ನಿನಗೆ
ಅನ್ನ ಮುಟ್ಬೇಡ ಅಂತ ಹೇಳೋರಿಗೆ.
ಅಳಿಯಂದ್ರೆ ಶ್ರಾವಣಿ
ಅಭಿ, ನೀವು ಸ್ವಲ್ಪ ಮುಂದೆ ಇರಿ, ಶ್ರಾವಣಿ ಹಿಂದೆ ಇರಿ. ಹಾಂ, ಕಂಟಿನ್ಯೂ.
ಚೂರು ಗ್ಯಾಪ್ ಇರಲಿ.
ಇರ್ಲಿ, ವರ್ದವರು ಬಂದ್ಬಿಡ್ಲಿ. ಶ್ರಾವಣಿ ಸ್ವಲ್ಪ
ದೊಡ್ಡಪ್ಪನೂ ಬಂದ್ಬಿಡ್ಲಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ.
ಹೌದು, ವರ್ದವರು ಬಂದ್ಬಿಡ್ಲಿ. ಹಬ್ಬದ ಊಟ ಎಲ್ಲರ ಜೊತೆಲಿ ಕೂತ್ಕೊಂಡು ಊಟ ಮಾಡಿದ್ರೆ ಚಂದ. ಆಮೇಲೆ
ರೋಲ್. ಸ್ವಲ್ಪ ಇನ್ನೊಂದು ಸ್ಟೆಪ್ ಹಿಂದೆ, ಇನ್ನೊಂದು step.
ಹಾಂ, ready,
Roll roll
rolling,
action. ಬನ್ನಿ.
ದೊಡ್ಡಪ್ಪನೂ ಬರ್ಲಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ.
ಹೌದು, ವರ್ದವರು ಬಂದ್ಬಿಡ್ಲಿ. ಹಬ್ಬದ ಊಟ ಎಲ್ಲರೂ ಜೊತೆ ಸೇರಿ ಸಾರಿ ಸಾರಿ.
ಹಾಂ, ನಿಮ್ದೆಲ್ಲ ತೊಗೊಳ್ಳಿ, ಪರವಾಗಿಲ್ಲ, ಶಾರ್ಟ್ ಹಾಕಿ. ಹಬ್ಬದ ಊಟ ಅಲ್ಲಿ ತೊಗೊಳ್ಳಿ. Ready, roll.
Sir ಒಂಚೂರು ಮುಂದೆ.
ಅಲ್ಗೋಗ್ಬಿಡ್ಲ ಕ್ಯಾಮ್ರಾ?
ರೆಡಿ ಇದೆ, ಶಾರ್ಟ್ ಆಗಲಿ ಸ್ವಲ್ಪ.
Thanks ಅಲ್ಲ.
ಇನ್ನೂ ಆಗಿಲ್ಲ dialogue. Roll
sir, ಹೆಂಗ್ರಿ ಕಟ್ಟಾಗಿದೆ ಇದು?
roll roll
Ready, rolling,
action.
ಹೌದು, ವರ್ದವರು ಬಂದ್ಬಿಡ್ಲಿ. ಹಬ್ಬದ ಊಟ ಎಲ್ಲರ ಜೊತೆ ಶೇರ್ ಮಾಡಿದ್ರೆ ಚಂದ. ಅಮ್ಮಯ್ಯ, ವರ್ದವ್ರಿಗೆ ಫೋನ್ ಮಾಡು. ಸಾರಿ,
ಅಲ್ಲಿಂದ ತೊಗೊಳ್ಳಿ ಅಮ್ಮಯ್ಯ, ಅಲ್ಲಿಂದ. ರೋಲ್. ಅವ್ರ ಕಡೆ ನೋಡ್ತಿದ್ರೆ ಅತ್ತೆ ಕಡೆಯಿಂದ, ಅತ್ತೆ ಕಡೆ ಅಂತ ನಮಗೆ ಅಲ್ಲ, ಒಂದ್ಸರಿ ನೋಡಿ ಸರ್.
ಅವಡ ಕಾಣಿಸ್ತಾ ಇದೆಯಾ?
ಡೋರ್ ನೋಡ್ಬೇಕು, ನೆಲ ನೋಡ್ಬಾರ್ದು, ಸ್ವಲ್ಪ ಹೈಟಲ್ಲಿ ನೋಡ್ಬೇಕು.
ಒಂದ್ಸರಿ
ಹಿಂಗೇನೋ ಹುಡ್ಕೋ ಥರ ನೋಡ್ಬೇಕು, ಸುಮ್ಮನೆ ನೋಡೋದಲ್ಲ, ಹಿಂಗೇನೋ ನೋಡೋ ಥರ.
ಬೇಡ ಬೇಡ, ಡಿಸೈನರ್.
ಹಾಂ, ಅದು ready. Take roll
ಹಂಗೆ ಆಗ್ತದೆ, ಹಂಗೆ.
Ready,
roll action
rolling.
Action.
ನಾವೆಲ್ಲ ಇದ್ದೀವಿ ಅಂತ ನಾಚಿಕೆನಾ ನಿನಗೆ? ನಾವೇನು ತಪ್ಪು ತಿಳ್ಕೊಳ್ಳಲ್ಲ ಆಯ್ತಾ? ಅಲ್ವೇನೆ ಬಿಂದು?
ಹೌದಕ್ಕ, ನಮಗೇನು ಪ್ರಾಬ್ಲಮ್ ಇಲ್ಲ. ನಾನು ವರ್ಧೊಂದು ಮದುವೆ ಆದಾಗ ನಮಗೂ ಹೀಗೆ ಒಂದೇ ಎಲೆಯಲ್ಲಿ ಊಟ ಮಾಡಿಸಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ?
ಓಹೋ, ಅದಕ್ಕೆ ವರದಣ್ಣನ ನೀವು ನಿಮ್ಮನ್ನ ವರದಣ್ಣ ಬಿಟ್ಟೇ ಕೊಡಲ್ಲ.
ಏನಾದ್ರು ಹಾಕೊಳ್ಳಿ ಬಾಯಿಗೆ. Ready, roll. ಏ, ಎರಡು ಕೈ ಟಚ್ ಮಾಡ್ಕೋಬೇಡಿ, ಎಂಜಿಲಾಗಿರುತ್ತಲ್ವಾ ಶ್ರಾವಣಿ?
ಇಲ್ಲ.
ಅಲ್ಲ, ಹಿಂಗೇನೋ ಟಚ್ ಮಾಡ್ಕೊಂಡು ಗ್ಯಾಪ್ ಕೊಡಿ ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ.
Ready, roll action.
Ready.
ಅಕ್ಕ ಹುಷಾರು, ಸ್ವಲ್ಪ ನೋಡ್ಕೊಂಡ್ ತಿನ್ನು. ಅಲ್ಲ, ನೀನು ತಿನ್ನಕ್ಕೆ ನಾಚಿಕೆ ಬೀಳ್ತಾ ಇದ್ದೆ, ಇವಾಗ ನೋಡು ಬೆಳ್ಳೆಲ್ಲ ಕಚ್ತಾ ಇದೆಯಾ.
Cut it real.